ಮುಂತಾದವರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಮೇಲೆ ವಿಪರೀತ ದೌರ್ಜನ್ಯ ಆಗ್ತಾ ಇದೆ. ದೌರ್ಜನ್ಯ ಅಂದ್ರೆ ಅದು ಮಿತಿ ಮೀರಿದ್ದು. ಬರೀ ಹಾ ಹೊಡ್ತಾ ಬಡ್ತಾ ಅಲ್ಲ, ಬಟ್ಟೆ ಬಿಟ್ಟು ಬಿಟ್ಟು ತಲೆಹರಟೆ ಮಾಡುವಂಥದ್ದೆಲ್ಲ ದೌರ್ಜನ್ಯಗಳು ತುಂಬಾ ನಡೀತಾ ಇದೆ. ಅದಲ್ಲದೆ ಹೆಣ್ಣು ಮಕ್ಕಳನ್ನ ಮಿತಿ ವಿಪರೀತವಾಗಿ ಹಾಸ್ಟೆಲ್ಗಳಲ್ಲಿ, ಕಾಲೇಜುಗಳಲ್ಲಿ ವಿಚಿತ್ರವಾಗಿ ನಡೆಸ್ಕೊಳ್ತಾ ಇದ್ದಾರೆ. ಕಾಲೇಜುಗಳಲ್ಲಿ ಪ್ರಿನ್ಸಿಪಾಲ್ಗಳೇ ಹೆಣ್ಮಕ್ಳು ಫೋಟೋ ತೆಗೆದು ಹೊರಗಡೆ ಕೊಡುವಂಥದ್ದು ನಿನ್ನೆ ಮೊನ್ನೆ ಟಿ ವಿನಲ್ಲಿ ನಾವು ನೋಡಿದ್ದೀವಿ. ಇನ್ನಂತೂ ಇನ್ನು ಶೌಚಾಲಯ ಗುಂಡಿಗಳನ್ನ ಕ್ಲೀನ್ ಮಾಡಿಸಿ ಮಕ್ಕಳಿಗೆ ಏನೇನೆಲ್ಲ ದೌರ್ಜನ್ಯ ನಾವೆಲ್ಲ ಕಲ್ಪನೆ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅಂಥ ದೌರ್ಜನ್ಯಗಳು ಹೆಣ್ಮಕ್ಳ ಮೇಲೆ ನಡೀತಾ ಇದೆ. ಎರಡನೇದಾಗಿ ಮೊದಲೇ ಹೆಣ್ಣು ಭ್ರೂಣ ಹತ್ಯೆ. ಹೆಣ್ಣು ಮಗು ಭ್ರೂಣ ಇದ್ದಾಗಿಂದ ಮುದುಕಿ ಆಗೋ ತನಕ ಎಷ್ಟು ಕಷ್ಟಪಡ್ತಾಳೆ ಅಂತ ಇದರಿಂದ ಗೊತ್ತಾಗತ್ತೆ ನಮಗೆ. ಹೀಗೆ ಹೆಣ್ಣು ಭ್ರೂಣ ಹತ್ಯೆ ನಡೆದ್ರೆ ಮುಂದೆ ಹೆಣ್ಮಕ್ಳು ಬೇಡವಾ ಸಮಾಜದಲ್ಲಿ? ಎಷ್ಟು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಅಂದರೆ ಇನ್ನು ಹತ್ತು ವರ್ಷಕ್ಕೆ ಹೆಣ್ಮಕ್ಳ ಮೇಲೆ ಹುಟ್ಟಲ್ಲ ಅನ್ನೋ ಥರ ಆಗ್ತಾ ಇದೆ. ಈ ಥರ ಎಲ್ಲ ಹೆಣ್ಮಕ್ಳ ಮೇಲೆ ಯಾಕೆ ದೌರ್ಜನ್ಯ ನಡೀತಾ ಇದೆ? ಸಮಾಜದಲ್ಲಿ ಏನು ತಪ್ಪಾಗಿದೆ? ಇದನ್ನೆಲ್ಲ ಹೇಗೆ ಸರಿ ಮಾಡೋದು? ಆ ಹಿಡಿದು ಒಂದು ನಾಲ್ಕು ಜನ ಅಪರಾಧಿಗಳಿಗೆ ಸಣ್ಣ ಪುಟ್ಟ ಶಿಕ್ಷೆ ಕೊಟ್ಬಿಟ್ಬಿಟ್ರೆ ಇದಕ್ಕೆಲ್ಲ ಅವ್ರ ತಲೆ ಹೋಗೋದೇ ಇಲ್ಲ. ಎರಡು ಒಂದು ವರ್ಷ ಎರಡು ವರ್ಷ ಹೋಗ್ತಾರೆ, ಒಂದು ಹತ್ತು ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ದಂಡ ಕಟ್ತಾರೆ, ಬಂದ್ಬಿಡ್ತಾರೆ. ಇವರಿಗೆಲ್ಲ ಕಠಿಣ ಶಿಕ್ಷೆ ಆಗ್ಬೇಕು. ಹತ್ತತ್ತು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ ಜೈಲಲ್ಲಿ ಕಳಿಬೇಕು. ಮೊನ್ನೆ ಉತ್ತರ ಪ್ರದೇಶದಲ್ಲಿ ನೋಡಿದ್ದೀರಾ, ಒಂದು ಸಣ್ಣ ಹುಡುಗಿ ಮೇಲೆ ಅತ್ಯಾಚಾರ ಮಾಡಿದ್ರೆ ಇಪ್ಪತ್ತೈದು ವರ್ಷ ಕಠಿಣ ಕಠಿಣ ಶಿಕ್ಷೆ ಕೊಟ್ಟಿದ್ದಾರೆ. ನಾವು ಹೀಗೆಲ್ಲ ಮಾಡಬಾರ್ದು ಅಂತ ಅವ್ರ ಬುದ್ಧಿ ಬರುತ್ತೆ ಏನೋ ಗೊತ್ತಿಲ್ಲ, ಆದ್ರೆ ಯಾವ ಥರ ಬುದ್ಧಿ ಬರುತ್ತೆ ಗೊತ್ತಿಲ್ಲ. ಆದ್ರೆ ಹೆಣ್ಮಕ್ಳ ಮೇಲೆ ಈ ದೌರ್ಜನ್ಯಗಳನ್ನ ನೋಡಿದಾಗ ನಾವೇನು ಮಾಡೋಕ್ಕಾಗಲ್ಲ. ಮಾತಾಡಿದ್ರೆ ನಾವು ಕುತ್ಕೊಂಡು ಮಾತಾಡ್ಬೋದು, ನಾನು ನೀನು ಹೇಳ್ಬೋದು, ನಿಮ್ಗೆ ಹೇಳ್ಬೋದು ಅಷ್ಟೇ. ಅದರ ಅದು ಮಾಡೋ ಪ್ರಯತ್ನ ಮಾಡ್ಬೇಕಲ್ಲ, ಆ ಥರ ಪ್ರಯತ್ನದಿಂದ ಇಲ್ಲಿ ನಾವು ಸೇರಿದ್ದೀವಿ. ಈ ಥರ ದೌರ್ಜನ್ಯಗಳು ಕಡಿಮೆ ಆಗಬೇಕು, ಸರ್ಕಾರದ ವತಿಯಿಂದ, ಸಮಾಜದ ವತಿಯಿಂದ ಹೆಣ್ಮಕ್ಳಿಗೆ ರಕ್ಷಣೆ ಸಿಗಬೇಕು ಅಂತ ನಾವೆಲ್ಲ ಬಹಳ ಇಷ್ಟಪಡ್ತೀವಿ. ಇದನ್ನೆಲ್ಲ ನೀವು ಮನಸ್ಸಿಟ್ಕೊಂಡು ನೀವು ನಿಮ್ಮ ಸಮಾಜದಲ್ಲಿ ಇದನ್ನೆಲ್ಲ ಸದ್ಭಾವನೆ ಬೆಳೆಯೋಂಗೆ ಮಾಡಬೇಕು ಅಂತ ಕೇಳ್ಕೊಳ್ತಾ ನಾವು ಇದನ್ನ ಹೇಳ್ತೀವಿ.
ಹಾಗೂ ಸಿಟ್ಟು ಬರ್ತಾ ಇದೆ. ಈ ಒಂದು ಮಹಿಳೆ ಅಂತಂದ್ರೆ ಸಮಾಜದ ಜನಕ್ಕೆ ಏನಾಗಿದೆ, ಅವಳು ಯಾವ್ದು ಬೇಕಾದ ರೀತಿಯಲ್ಲಿ ಉಪಯೋಗಿಸ್ಕೋಬಹುದು, ತೊಂದರೆ ಕೊಡ್ಬೋದು, ಅವಳು ಅಬಲೆ ಅಂತ ಹೇಳಿ ಭಾವಿಸಿ ಮಾಡ್ತಾ ಇದಾರೆ ಏನಂತ ಗೊತ್ತಾಗ್ತಾ ಇಲ್ಲ. ಅದೇ ಅವ್ರು ತಮ್ಮ ಸಿಟ್ಟನ್ನ ಈ ಸಮಾಜದಲ್ಲಿ ಪುರುಷ ಮಹಿಳೆ ಇದೆಯಲ್ಲ, ಪುರುಷರು ತಮಗಾಗುವಂತಹ ತೊಂದರೆಗಳನ್ನ ಅತ್ ಪುರುಷರ ಮೇಲೆ ಸೇಡ್ ತೀರ್ಸ್ಕೋಬಹುದಲ್ಲ, ಅವಳಿಗೆ ಮಹಿಳೆನೇ ಯಾಕೆ ಹಿಡಿತಾರೆ ಅವರು? ಈಗ ಹೇಳ್ದಂಗೆ ಚಿಕ್ಕ ಮಗುವಿಂದ ಮುದುಕಿ ಆಗೋವರೆಗೂ ಅವಳಿಗೆ ತೊಂದ್ರೆನೆ. ಈಗ ಮೊನ್ನೆ ಆಗಿರುವಂತ ಘಟನೆ ಬಹಳ ಅಸಹ್ಯ ಆಗ್ತಾ ಇದೆ. ದೌರ್ಜನ್ಯ ಮಹಿಳೆ ಮೇಲೆ ಮಾಡೋದಂದ್ರೆ ಅದಕ್ಕೊಂದು ಮಿತಿ ಇಲ್ಲ. ಅಂತ ಘಟನೆಗಳು ಪದೇ ಪದೇ ಆಗ್ತಾ ಇದಾವೆ. ಮೊನ್ನೆ ಬರೇ ಬೆಳಗಾಂ ಜಿಲ್ಲೆ ಒಂಟ್ಮೂರಿ ಅಂತಲ್ಲ, ನಿನ್ನೆನೂ ನೋಡಿ ಹಾವೇರಿಯಲ್ಲಿ ಆ ಹಳ್ಳಿಯಲ್ಲಿ ಆಗಿದೆ ಅಂತ ಹೇಳ್ಬಿಟ್ಟು. ಅವ್ರಿಗೆ ಅಂದ್ರೆ ಜನಕ್ಕೆ ಈಗ ಕಾನೂನಿನ ಭಯ ಇಲ್ಲ, ಅದೇ ಆಗಿರೋದು. ಕಾನೂನಿನ ಭಯ ಇದ್ದಿದ್ರೆ ಅವ್ರು ಏನೋ ಸ್ವಲ್ಪ ಮಾಡ್ಬೋದಾಗಿತ್ತು, ಹೆದರ್ಬೋದಾಗಿತ್ತು, ಅಥವಾ ಈ ಕೆಟ್ಟ ಕೆಲಸ ಮಾಡೋಕೆ ಹೆದರ್ಬೋದಾಗಿತ್ತು. ಆದ್ರೆ ಈ ಪರಿಸ್ಥಿತಿ ಆಗಿಲ್ಲ. ಹಾಗಾಗ್ಬಿಟ್ಟು ಯಾವ ರೀತಿ ಮಹಿಳೆ ಇದನ್ನ ಅಪೋಸ್ ಮಾಡ್ಬೇಕು, ಇದನ್ನ ಹೇಗೆ ಅವಳು ಆ ಎದುರಿಸ್ಬೇಕು ಅಂತ ಹೇಳಿ ನಿಜವಾಗ್ಲೂ ಸಮಾಜದಲ್ಲಿ ಬಹಳ ಕಷ್ಟ ಇದೆ. ಬರ್ತಾ ಬರ್ತಾ ಜನ ಶಿಕ್ಷಣ ಜಾಸ್ತಿ ಆಗಿದೆ, ಶಿಕ್ಷಿತರು ಜಾಸ್ತಿ ಆಗಿದ್ದಾರೆ ಅಂತ ನಾವು ಹೇಳ್ತಾ ಇದ್ದೇವೆ ಅಷ್ಟೇ ಹೊರತು ಅದು ತಪ್ಪು. ಅವರು ಅವರು ಕಲಿತಾ ಇದ್ದಾರೆ, ವಿದ್ಯಾಭ್ಯಾಸ ತಗೊಳ್ತಾ ಇರ್ಬೋದು, ಆದರೆ ವಿಚಾರವಂತಿಕೆ ಅವರಲ್ಲಿರುವಂತ ಮನೋಭಾವನೆ ಯಾವ್ದ್ರಲ್ಲೂ ಕಡಿಮೆ ಇಲ್ಲ.